ಅದ್ಭುತ ಅದ್ಭುತವೇ ಸೃಷ್ಟಿಯಾಗಿದೆ. ರಾತ್ರಿ ಸುಜಾತಾ ಮತ್ತು ಅವರ ಕುಟುಂಬವು ತಮ್ಮ ಜೀವನವನ್ನು ಶಾಶ್ವತವಾಗಿ ಬದಲಾಯಿಸುವ ಊಹಿಸಲಾಗದ ಘಟನೆಗಳ ಸರಣಿಯನ್ನು ಎದುರಿಸಿದರು. ಸುಜಾತಾ ಸುದ್ದಿವಾಹಿನಿ ಮಾತೃಭೂಮಿಯೊಂದಿಗೆ ಮಾತನಾಡುತ್ತಾ, ಕಾಫಿ ತೋಟದಲ್ಲಿ ಆಶ್ರಯ ಪಡೆಯಲು ಮತ್ತು ಕಾಡು ಆನೆಯೊಂದಿಗೆ ಹೃದಯಾಘಾತವಾದ ಎನ್ಕೌಂಟರ್ನಲ್ಲಿ ತಮ್ಮನ್ನು ಕಂಡುಕೊಂಡಿದ್ದಾರೆ ಎಂದು ವಿವರಿಸಿದರು. ಸುಜಾತಾ ಅವರು ಆನೆಗೆ ಮನವಿ ಮಾಡಿದರು. ಅವರು ಭೀಕರ ವಿಪತ್ತಿನಿಂದ ಬಂದಿದ್ದಾರೆ ಮತ್ತು ತಮಗೆ ಹಾನಿ ಮಾಡಬೇಡಿ ಎಂದು ಬೇಡಿಕೊಂಡರು. ಅವರು ಭಯಭೀತರಾಗಿದ್ದರು, ನೀರಿನಿಂದ ಸುತ್ತುವರೆದಿದ್ದಾರೆ ಮತ್ತು ಸುರಕ್ಷಿತವಾಗಿ ಈಜುವಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಅವರು ವಿವರಿಸಿದರು. ಆನೆ ಅವರ ಮೇಲೆ ಮೇಲಕ್ಕೆತ್ತಿ ಅವರ ಸಂಕಟವನ್ನು ಗ್ರಹಿಸುವಂತಿತ್ತು. ಅದರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ಬಂದವು ಎಂದು ಸುಜಾತಾ ನೆನಪಿಸಿಕೊಂಡರು. ಅವಳು ಮತ್ತು ಅವಳ ಮೊಮ್ಮಗಳು ಅದರ ಪಾದದ ಬಳಿ ಕುಳಿತುಕೊಂಡರು ಮತ್ತು ಅದು ಮುಂಜಾನೆಯವರೆಗೂ ನಿಶ್ಚಲವಾಗಿತ್ತು. ಅವಳು ಮತ್ತು ಅವಳ ಮೊಮ್ಮಗಳು ಅದರ ಪಾದದ ಬಳಿ ಕುಳಿತುಕೊಂಡರು ಮತ್ತು ಅದು ಮುಂಜಾನೆಯವರೆಗೂ ನಿಶ್ಚಲವಾಗಿತ್ತು. ಹತ್ತಿರದಲ್ಲಿಯೇ ನಿಂತಿದ್ದ ಇತರ ಎರಡು ಕಾಡು ಆನೆಗಳು ಎಲ್ಲವೂ ಕುಸಿದು ಬಿದ್ದ ಆ ರಾತ್ರಿ ಸುಜಾತಾ ಇನ್ನೂ ತತ್ತರಿಸಿ ಹೋಗಿದ್ದಳು. ದೈವಿಕ ಮಧ್ಯಸ್ಥಿಕೆಯಿಂದ ಅವರ ಬದುಕುಳಿಯುವಿಕೆಗೆ ಕಾರಣವಾದ ಅವರು ಉಳಿಸಲ್ಪಟ್ಟಿರುವ ಬಗ್ಗೆ ತನ್ನ ಅಪನಂಬಿಕೆಯನ್ನು ವ್ಯಕ್ತಪಡಿಸಿದಳು. ಅವಳ ಮುಖ ಮತ್ತು ಮಾತುಗಳು ರಾತ್ರಿಯ ಭಯವನ್ನು ಬಹಿರಂಗಪಡಿಸಿದವು. ಅವರು ತಮ್ಮ ಕುಸಿಯುವ ಮನೆಯಿಂದ ತಪ್ಪಿಸಿಕೊಂಡರು, ಆತ್ಮೀಯ ಜೀವನಕ್ಕಾಗಿ ಮೊಮ್ಮಗನನ್ನು ಹಿಡಿದಿದ್ದರು. ನೀರು ಸಮುದ್ರದಂತೆ, ಮರಳುಗಳು ತೇಲುತ್ತಿವೆ ಎಂದು ಸುಜಾತಾ ಬಣ್ಣಿಸಿದರು. ಅವಳು ಹೊರಗೆ ನೋಡಿದಾಗ ತನ್ನ ನೆರೆಹೊರೆಯವರ ಎರಡು ಅಂತಸ್ತಿನ ಮನೆ ಕುಸಿಯುತ್ತಿರುವುದನ್ನು ಅವಳು ನೋಡಿದಳು. ಅದು ಅವರ ಮನೆಯನ್ನು ಬಿದ್ದು ನಾಶಪಡಿಸಿತು. ತಪ್ಪಿಸಿಕೊಳ್ಳಲು ಯತ್ನಿಸಿದಾಗ ಮೊಮ್ಮಗಳು ಮೃದುಲಾ ಅಳುವುದು ಕೇಳಿಸಿತು. ಸುಜಾತಾ ತನ್ನ ಕಿರುಬೆರಳನ್ನು ಹಿಡಿದು ಬಟ್ಟೆಯಿಂದ ಮುಚ್ಚಿದಳು ಮತ್ತು ಪ್ರವಾಹದ ನೀರಿನಲ್ಲಿ ಈಜಲು ಪ್ರಾರಂಭಿಸಿದಳು. ಆಕೆಯ ಮಗ ಗಿಗೀಶ, ಆತನ ಪತ್ನಿ ಸುಜಿತಾ, ಮೊಮ್ಮಗ ಸೂರಜ್ ಸಮೀಪದ ಇನ್ನೊಂದು ಮನೆಯಲ್ಲಿದ್ದರು. ಗಿಗೀಶನು ಅವರನ್ನು ಒಂದೊಂದಾಗಿ ನೀರಿನ ಮೂಲಕ ಎಳೆದೊಯ್ದನು. ಸುಜಾತಾ ಅವರ ಬೆನ್ನು ಮತ್ತು ಸೂರಜ್ ಅವರ ಎದೆಗೆ ತೀವ್ರ ಪೆಟ್ಟಾಗಿದೆ. ಕೊನೆಗೆ ದಡ ತಲುಪಿ ಕಾಫಿ ತೋಟದ ಮೂಲಕ ತೆರಳಿದಾಗ ದಾರಿಯಲ್ಲಿ ಆನೆ ಕಾಣಿಸಿಕೊಂಡಿದೆ. ಈಜುವಾಗ ಸುಜಾತಾ ಸಹಾಯಕ್ಕಾಗಿ ಕೂಗಿಕೊಂಡರೂ ಯಾರಿಗೂ ಕೇಳಿಸಲಿಲ್ಲ. ಬದಲಾಗಿ ಅವಳು ಎಲ್ಲ ದಿಕ್ಕಿನಿಂದ ಕಿರುಚಾಟವನ್ನು ಕೇಳಿದಳು. ಅವಳು ಮತ್ತು ಅವಳ ಮೊಮ್ಮಗಳು ಆನೆಯ ಕಾಲುಗಳ ಕೆಳಗೆ ಕೂಡಿಹಾಕಿದಾಗ ಇತರರು ಕಾಫಿ ತೋಟದಲ್ಲಿ ಮಲಗಿದ್ದರು. ಬೆಳಗಾಗುವವರೆಗೂ ಪರಿಸ್ಥಿತಿ ಬದಲಾಗಿದೆ. ಅವರ ರಕ್ಷಣೆಗೆ ಬರಲು ಊರಿನಲ್ಲಿ ಯಾರೂ ಇರಲಿಲ್ಲ.
ಕೊನೆಗೆ ಹೊರಗಿನಿಂದ ಯಾರೋ ಬಂದು ಅವರನ್ನು ಒಂದು ಮನೆಗೆ ಕರೆದೊಯ್ದು ಅಲ್ಲಿ ಅವರಿಗೆ ಉಡಲು ಬಟ್ಟೆ ಕೊಟ್ಟರು. ಭೂಕುಸಿತದ ರಾತ್ರಿ ಸುಜಾತ ಮತ್ತು ಅವರ ಕುಟುಂಬಕ್ಕೆ ಭಯ ಮತ್ತು ಬದುಕುಳಿಯುವ ರಾತ್ರಿಯಾಗಿತ್ತು. ಆನೆಯೊಂದಿಗಿನ ಅವರ ಮುಖಾಮುಖಿ ಅವ್ಯವಸ್ಥೆಯ ನಡುವೆ ಸಂಕ್ಷಿಪ್ತ ಅಭಯಾರಣ್ಯವನ್ನು ಒದಗಿಸಿತು. ಆ ರಾತ್ರಿಯ ನೆನಪು, ಸಹಾಯಕ್ಕಾಗಿ ಕೂಗು, ನೀರೊಳಗಿನ ಹೋರಾಟ ಮತ್ತು ಆನೆಯ ಮೌನ ಪಾಲನೆ ಅವರ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿಯುತ್ತದೆ. ಸ್ನೇಹಿತರೆ, ಯಾವುದೇ ಒಬ್ಬ ಮನುಷ್ಯನಿಗೆ ಇಲ್ಲದ ಕರುಣೆ ಆ ಕಾಡಾನೆಗೆ ಬಂದಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮಗೇನೆನ್ನಿಸುತ್ತದೆ ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.